ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ನಾನು ಏಕಾದಶಿಯ ಬಗ್ಗೆ ಮಾತಾಡ್ತಾ ಇದ್ದೀನಿ ಇವತ್ತು. ಉತ್ಪನ್ನ ಏಕಾದಶಿ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ತಿಂಗಳ ಮ ಇಪ್ಪತ್ತಾರನೇ ತಾರೀಕು ಮತ್ತು ಇಪ್ಪತ್ತೇಳನೇ ತಾರೀಕು ಬರ್ತಾ ಇರುವ ಉತ್ಪನ್ನ ಏಕಾದಶಿಯ ಮಹಿಮೆಯನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಕಥೆಯನ್ನು ಕೂಡ ತಿಳಿಸ್ತಾ ಇದ್ದೀನಿ. ಈ ಉತ್ಪನ್ನ ಏಕಾದಶಿಯ ಮಹಿಮೆ ಏನು, ಈ ಉತ್ಪನ್ನ ಏಕಾದಶಿ ಅಂತ ಹೇಳಿ ಈ ಏಕಾದಶಿನ ಯಾಕೆ ಕರೀತಾರೆ ಅಂದರೆ ಸ್ನೇಹಿತರೆ, ಇವತ್ತಿನಿಂದ ಹೊಸದಾಗಿ ಯಾರೆಲ್ಲ ಏಕಾದಶಿಯ ವ್ರತದ ಆಚರಣೆಯನ್ನು ಉಪವಾಸವನ್ನು ಕೈಗೊಳ್ತಾರೋ ಅವರು ಈ ಉತ್ಪನ್ನ ಏಕಾದಶಿಯಿಂದ ಶುರು ಮಾಡ್ಬೋದು ಸ್ನೇಹಿತರೆ. ಏಕಾದಶಿಗಳ ಶುರು ಈ ಉತ್ಪನ್ನ ಏಕಾದಶಿಯಾಗಿದೆ. ಹಾಗಾಗಿ ಈ ಉತ್ಪನ್ನ ಏಕಾದಶಿ ದೇವಿಯನ್ನು ನಾವು ಯಾಕೆ ಪೂಜಿಸಬೇಕು, ಈ ಉತ್ಪನ್ನ ಏಕಾದಶಿಯ ಮಹಿಮೆ ಏನು ಅಂತ ಹೇಳಿ ಕೇಳೋದಾದರೆ, ಈ ಉತ್ಪನ್ನ ಏಕಾದಶಿ ದೇವಿ ಯಾರು? ಪ್ರತಿ ತಿಂಗಳು ಎರಡು ಬಾರಿ ಏಕಾದಶಿಗಳು ಬರ್ತವೆ, ಒಂದು ಕೃಷ್ಣ ಪಕ್ಷದಲ್ಲಿ, ಒಂದು ಶುಕ್ಲ ಪಕ್ಷದಲ್ಲಿ. ಅದೇ ರೀತಿ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ತಿಂಗಳ ಮಾರ್ಗಶಿರ ಕಾರ್ತೀಕ ಮಾಸದಲ್ಲಿ ಕೃಷ್ಣ ಪಕ್ಷದಲ್ಲಿ ಬರ್ತಾ ಇರುವ ಈ ಉತ್ಪನ್ನ ಏಕಾದಶಿ ಅತ್ಯಂತ ಮಹಿಮೆ ಉಳ್ಳದ್ದಾಗಿದೆ ಸ್ನೇಹಿತರೆ. ಯಾಕಂದರೆ ಈ ಉತ್ಪನ್ನ ಏಕಾದಶಿ ದೇವಿಯನ್ನು ನಾವು ಇವತ್ತು ಪೂಜಿಸಬಹುದು. ನಾವು ಈ ಏಕಾದಶಿಯನ್ನು ಉತ್ಪನ್ನ ದೇವಿ ಹೆಸರಲ್ಲಿ ನಾವು ಕರಿತೀವಿ ಅಂದರೆ ವಿಷ್ಣುವಿನ ಪ್ರತಿಸ್ವರೂಪವಾದ ಈ ಏಕಾದಶಿಯ ಮಹಿಮೆ ಕಥೆಯನ್ನು ಕೇಳಿದ್ರೆ ನಿಮಗೆ ಅರ್ಥ ಆಗುತ್ತೆ ಸ್ನೇಹಿತರೆ, ಯಾಕೆ ನಾವು ಈ ಏಕಾದಶಿಯನ್ನು ಉತ್ಪನ್ನ ಏಕಾದಶಿ ಅಂತೇಳಿ ಕರಿತೀವಿ ಅಂತ. ಸ್ನೇಹಿತರೆ, ನಾವು ಮೊದಲಿಗೆ ತಿಳ್ಕೊಳ್ಳೋದಾದ್ರೆ ಏಕಾದಶಿಯ ಸಮಯ ಯಾವಾಗಿಂದ ಶುರುವಾಗುತ್ತೆ ಅನ್ನೋದಾದರೆ ನವೆಂಬರ್ ಇಪ್ಪತ್ತೈದನೇ ತಾರೀಕು ಸೋಮವಾರದ ರಾತ್ರಿ ಒಂದು ಗಂಟೆ ಮೂರು ನಿಮಿಷದಿಂದ ಏಕಾದಶಿ ತಿಥಿ ಶುರುವಾಗುತ್ತೆ. ಮಂಗಳವಾರ ರಾತ್ರಿ ಮೂರು ಗಂಟೆ ನಲವತ್ತೇಳು ನಿಮಿಷಕ್ಕೆ ಏಕಾದಶಿ ತಿಥಿ ಮುಕ್ತಾಯವಾಗುತ್ತೆ. ಹಾಗಾಗಿ ನಾವು ಮಂಗಳವಾರ ಬೆಳಗ್ಗೆ ಸೂರ್ಯೋದಯದ ಲೆಕ್ಕಾಚಾರಕ್ಕೆ ತಗೊಂಡ್ರೆ ನಾವು ಮಂಗಳವಾರ ಬೆಳಗ್ಗೆ ನಾವು ಏಕಾದಶಿಯನ್ನು ಆರಂಭ ಮಾಡಬೇಕು, ಒಳ್ಳೆಯದು ಸ್ನೇಹಿತರೆ. ನಾವು ದ್ವಾದಶಿ ತಿಥಿಯಂದು ಕೂಡ ಯಾಕೆ ಏಕಾದಶಿಯ ಆಚರಣೆಯನ್ನು ಮಾಡಬೇಕು ಅಂದರೆ, ಬುಧವಾರ ನಮಗೆ ದ್ವಾದಶಿ ತಿಥಿ ಸೂರ್ಯೋದಯದಿಂದ ಸಿಗೋದಿಲ್ಲ, ಹನ್ನೊಂದು ಗಂಟೆಯ ನಂತರ ಸಿಗುತ್ತೆ. ಹಾಗಾಗಿ ಆ ದಿನ ಕೂಡ ನಾವು ವೈಷ್ಣವ ಕ್ಯಾಲೆಂಡರ್ ಪ್ರಕಾರ ಏಕಾದಶಿಯ ಆಚರಣೆಯನ್ನು ಮಾಡ್ಬೋದು ಸ್ನೇಹಿತರೆ. ವೈಷ್ಣವರು ಬುಧವಾರ ಕೂಡ ಏಕಾದಶಿಯ ಆಚರಣೆಯನ್ನು ಮಾಡ್ತಾರೆ. ವರ್ಷದಲ್ಲಿ ಒಂದೊಂದು ಸಾರಿ ಎರಡು ದಿನ ಏಕಾದಶಿ ವ್ರತದ ಆಚರಣೆ ಮಾಡುವ ಸಂದರ್ಭಗಳು ಬರ್ತವೆ. ಯಾಕಂದರೆ ಆಯಾ ಪ್ರಾಂತ್ಯಕ್ಕೆ, ಸಮಯಕ್ಕೆ, ತಿಥಿಗೆ ತಕ್ಕ ಹಾಗೆ ಸಮಯವನ್ನು ವಿಂಗಡಣೆಯನ್ನು ಮಾಡಿದಾಗ ಈ ರೀತಿ ತಿಥಿಗಳು ನಮಗೆ ಸಿಗ್ತವೆ. ನಮಗೆ ಬುಧವಾರ ಬೆಳಗ್ಗೆ ಯಾಕೆ ಏಕಾದಶಿ ವ್ರತ, ಏಕಾದಶಿ ತಿಥಿ ಇಲ್ದಿದ್ರೂ ಕೂಡ ನಾವು ದ್ವಾದಶಿ ತಿಥಿಯನ್ನು ಆಚರಣೆ ಮಾಡೋ ಹಾಗಿರಲ್ಲ ಅನ್ನೋದಾದರೆ ಆ ಸಮಯದಲ್ಲಿ ಹರಿವಾಸದ ಸಮಯ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಏಕಾದಶಿ ತಿಥಿಯ ಆಚರಣೆ ಆ ಸಮಯದಲ್ಲಿ ಇಲ್ಲ, ಹಾಗಂತ ದ್ವಾದಶಿ ತಿಥಿಯ ಆಚರಣೆಯೂ ಇರೋದಿಲ್ಲ. ಬುಧವಾರ ಹನ್ನೊಂದು ಗಂಟೆಯ ನಂತರ ದ್ವಾದಶಿ ತಿಥಿಯ ಆಚರಣೆ ಇರುತ್ತೆ. ಈ ದ್ವಾದಶಿ ತಿಥಿಯಂದು ಕೂಡ ನಾವು ಉಪವಾಸದ ಆಚರಣೆಯನ್ನು ಮಾಡಿದರೆ, ಅಂದರೆ ಅನ್ನವನ್ನು ಗ್ರಹಣ ಮಾಡಬಾರ್ದು, ಆ ರೀತಿಯಾಗಿ ಫಲಹಾರ ಸೇವಿಸಿ ನಾವು ಆಚರಣೆಯನ್ನು ಮಾಡಿದರೆ ಏಕಾದಶಿ ಮಾಡಿದಷ್ಟೇ ಪುಣ್ಯ ಸಿಗುತ್ತೆ. ಹಾಗಾಗಿ ನಾವು ಎರಡು ದಿನಗಳ ಕಾಲ ಏಕಾದಶಿ ಆಚರಣೆಯನ್ನು ಮಾಡಿದರೆ ಒಳ್ಳೆಯದು. ಇಪ್ಪತ್ತೆಂಟನೇ ತಾರೀಕು ಗುರುವಾರ ಬೆಳಗ್ಗೆ ಕೂಡ ನಮಗೆ ದ್ವಾದಶಿ ಆಚರಣೆ ಸಿಗತ್ತೆ. ಆ ಸಮಯದಲ್ಲಿ ನಾವು ಪಾರಾಯಣ ಮತ್ತು ಪೂಜೆಯನ್ನು ಮುಗಿಸ್ಕೊಂಡು ಉಪವಾಸವನ್ನು ಬಿಡ್ಬೋದು ಸ್ನೇಹಿತರೆ. ನೈವೇದ್ಯವನ್ನು ದೇವರಿಗೆ ಕೊಟ್ಟು ನಾವು ಕೂಡ ಊಟವನ್ನು ಮಾಡ್ಬೋದು. ಆ ದಿನ ನಾವು ಅನ್ನಗ್ರಹಣದ ಜೊತೆಗೆ ನಮ್ಮ ಉಪವಾಸವನ್ನು ಮುಗಿಸ್ಬೋದು. ಈ ರೀತಿಯಾಗಿ ಪದ್ಧತಿ ಇರುತ್ತೆ. ಎಲ್ಲ ಏಕಾದಶಿಗಳು ಭಿನ್ನತೆಯನ್ನು ಹೊಂದಿದ್ರೂ ಕೂಡ ಫಲ ಮಾತ್ರ ಒಂದೇ ರೀತಿಯಾಗಿ ಸಿಗತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಆಚರಣೆಯನ್ನ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ, ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಮಾಡಬೇಕಾಗತ್ತೆ. ನಾವು ಈ ಏಕಾದಶಿಯ ಆಚರಣೆಯನ್ನ ಮಾಡ್ತಾ ಇದ್ದೀವಿ, ವ್ರತವನ್ನ ಪರಿಪಾಲನೆಯನ್ನ ಮಾಡ್ತಾ ಇದ್ದೀವಿ, ಉಪವಾಸದ ಆಚರಣೆಯನ್ನ ಮಾಡ್ತಿದ್ದೀವಿ ಅಂದ್ರೆ ಕೆಲವು ಮಾಹಿತಿಗಳನ್ನ ತಿಳ್ಕೊಳ್ಳೇಬೇಕು ಸ್ನೇಹಿತರೆ. ನಾವು ಈ ದಿನ ಪ್ರಾತಃ ಕಾಲದಲ್ಲಿ ಎದ್ದು ದಿನನಿತ್ಯದ ಕರ್ಮಗಳನ್ನ ಮುಗಿಸ್ಕೊಂಡು ಮನೆಯನ್ನ ಸ್ವಚ್ಛಗೊಳಿಸ್ಕೊಂಡು ಪೂಜೆಯನ್ನ ಮಾಡಿ, ಪೂಜೆಯನ್ನ ಯಾವ ರೀತಿ ಮಾಡ್ಬೇಕು ಅಂದ್ರೆ ಹೂವು ಹಣ್ಣು ಯಾವ ರೀತಿ ದಿನನಿತ್ಯ ನಾವು ಪೂಜೆಯನ್ನ ದೇವರಿಗೆ ಅರ್ಪಣೆ ಮಾಡಿ ಮಾಡ್ತೀವಲ್ವ, ಅದೇ ರೀತಿ ನಾವು ಪೂಜೆಯನ್ನ ಸರಳವಾಗಿ ಮಾಡ್ಕೊಳ್ಬಹುದು. ಹಳದಿ ಬಣ್ಣದ ಹೂವು, ಕೆಂಪು ಬಣ್ಣದ ಹೂವು, ಹಾಗೆ ಬಿಳಿ ಬಣ್ಣದ ಹೂವು, ತುಳಸಿಯನ್ನ ಲಕ್ಷ್ಮೀನಾರಾಯಣರಿಗೆ ಅರ್ಪಣೆ ಮಾಡುವ ಮೂಲಕ ನಾವು ಪೂಜೆಯನ್ನ ಮುಗಿಸ್ಕೊಳ್ಬೋದು. ನಂತರ ದೇವರಿಗೆ ಬಾಳೆಹಣ್ಣು, ಹಾಲು ನೈವೇದ್ಯವನ್ನ ಮಾಡಬಹುದು. ನಂತರ ಆ ಹಾಲು ಹಣ್ಣು ನೈವೇದ್ಯವನ್ನ ನಾವು ತಗೊಳ್ಬೋದು. ನಿರಾಹಾರವಾಗಿ ಮಾಡ್ತೀವಿ ಅಂದರೂ ನಿರಾಹಾರವಾಗಿ ಮಾಡ್ಬೋದು. ನಮಗೆ ಆಗಲ್ಲ, ನಮಗೆ ಸ್ವಲ್ಪ ಹುಷಾರಿಲ್ಲ, ಏನಾದರೂ ಸಮಸ್ಯೆಗಳಿದ್ದೇ ಇರ್ತಾವಲ್ವಾ, ಹಾಗಾಗಿ ಕೆಲವರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ, ಈ ರೀತಿ ಎಲ್ಲ ಸಮಸ್ಯೆ ಇದ್ದರೂ ಆ ಪೂಜೆ ಆದ ನಂತರ ಹಾಲು ಹಣ್ಣನ್ನು ಸೇವಿಸಿ ನಾವು ಏಕಾದಶಿ ವ್ರತದ ಆಚರಣೆಯನ್ನು ಮಾಡಬಹುದು. ಶಕ್ತರಾದರೆ, ಗಟ್ಟಿ ಮುಟ್ಟಿರೋವರಾದರೆ ನಾವು ನಿರಾಹಾರವಾಗಿ ಏಕಾದಶಿಯ ಆಚರಣೆಯನ್ನು ಮಾಡಬೇಕು ಸ್ನೇಹಿತರೆ. ಅದು ತುಂಬ ಶ್ರೇಷ್ಠ ಫಲವನ್ನು ಕೊಡುತ್ತೆ. ನಾವು ಯಾವುದೇ ರೀತಿಯ ಆಚರಣೆಯನ್ನು ಮಾಡ್ತೀವಿ, ವ್ರತವನ್ನು ಮಾಡ್ತೀವಿ, ಪೂಜೆಯನ್ನು ಮಾಡ್ತೀವಿ ಅಂದರೂ ಕೂಡ ನಮಗೆ ಇಲ್ಲಿ ವೈಭವ ಕೇಳೋದಿಲ್ಲ ಭಗವಂತ, ನಾವು ಏನನ್ನ ಕೊಡ್ತೀವಿ ಅಂತ ಕೇಳೋದಿಲ್ಲ. ಭಕ್ತಿಯ ಸಮರ್ಪಣಾ ಭಾವವನ್ನು ಕೇಳ್ತಾರೆ. ಹಾಗೆ ನಮ್ಮಿಂದ ಪರಿಶುದ್ಧತೆಯ ಕರ್ಮಗಳನ್ನು ಕೇಳ್ತಾರೆ ಸ್ನೇಹಿತರೆ. ಅಂದರೆ ಒಳ್ಳೆಯ ಉದ್ದೇಶದ ಕರ್ಮಗಳಾಗಿರಬೇಕು. ಈ ಏಕಾದಶಿಯ ಆಚರಣೆಯನ್ನು ಮಾಡ್ತಾ ಇದ್ದೀವಿ, ನಾವು ಉಪವಾಸವನ್ನು ಮಾಡ್ತಾ ಇದ್ದೀವಿ, ತಕ್ಷಣ ನಮಗೆ ಫಲ ಸಿಗುತ್ತೆ ಅಂದರೆ ಖಂಡಿತ ಸಿಗೋದಿಲ್ಲ ಸ್ನೇಹಿತರೆ. ನಮ್ಮ ಅದಕ್ಕೆ ತಕ್ಕ ಹಾಗೆ ನಮ್ಮಲ್ಲೂ ಕೂಡ ರೀತಿ ನೀತಿಗಳು ಇರಬೇಕಾಗತ್ತೆ. ಯಾರ ಬಗ್ಗೆನೂ ಅಪನಿಂದನೆ ಮಾಡಿ, ಅಪಹಾಸ್ಯ ಮಾಡಿ ನಗುವಂಥ ಕೆಲಸವನ್ನು ಮಾಡಬಾರ್ದು. ಯಾರ ಬಗ್ಗೆನೂ ನಾವು ಆಡ್ಕೊಳ್ಳೋಕ್ಕೆ ಹೋಗಬಾರ್ದು. ಒಳ್ಳೆಯ ಚಿಂತನೆಯನ್ನು ಮಾಡಬೇಕು, ಅದು ಕೂಡ ಭಗವತ್ ಚಿಂತನೆಯನ್ನು ಮಾಡಬೇಕು, ನಾಮ ಸ್ಮರಣೆಯನ್ನು ಮಾಡಬೇಕು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ಈ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೋ, ಲಕ್ಷಗಟ್ಟಲೆ ಆಗಲಿ ನಮಗೆ ಎರಡು ದಿನಗಳ ಕಾಲ ಏಕಾದಶಿ ವ್ರತದ ಆಚರಣೆಯನ್ನು ಮಾಡ್ತಿದ್ದೀವಿ ಅಂದರೆ ಲಕ್ಷಗಟ್ಟಲೆ ನಾವು ಪಾರಾಯಣವನ್ನು ಮಾಡಬೇಕೇ ಹೊರತು ಯಾವುದರ ಬಗ್ಗೆನೂ ನಾವು ಕೆಟ್ಟದಾಗಿ ಚಿಂತೆಯನ್ನು ಮಾಡಲೂಬಾರ್ದು, ಕೆಟ್ಟ ದಾರಿ ಆಯ್ಕೆಯನ್ನು ಮಾಡ್ಕೊಳ್ಬಾರ್ದು, ಕೆಟ್ಟ ಉದ್ದೇಶವನ್ನು ಮನಸ್ಸಲ್ಲಿ ಮೂಡಿಸ್ಕೊಳ್ಬಾರ್ದು. ಈ ರೀತಿಯಾಗಿ ನಾವು ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡಿದ್ದೇ ಆದರೆ ಖಂಡಿತ ನಾವು ಏಕಾದಶಿಯ ಆಚರಣೆಯನ್ನು ಮಾಡಿದ್ದಕ್ಕೆ ಫಲ ಹಂಡ್ರೆಡ್ ಪರ್ಸೆಂಟ್ ಸಿಗತ್ತೆ ಸ್ನೇಹಿತರೆ. ಅದೇ ನಾವು ಉಪವಾಸವನ್ನು ಮಾಡ್ತಾ ಇದ್ದೀವಿ, ಏಕಾದಶಿ ವ್ರತದ ಆಚರಣೆಯನ್ನು ತಿಂಗಳಲ್ಲಿ ಎರಡು ಬಾರಿ ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ರೂ ಕೂಡ ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದೀವಿ, ಆಡ್ಕೊಳ್ತಾ ಇದ್ದೀವಿ, ನಗ್ತಾ ಇದ್ದೀವಿ, ಯೋಚಿಸ್ತಾ ಇದ್ದೀವಿ ಅಂದಾಗ ಖಂಡಿತ ಅದಕ್ಕೆ ಫಲ ಸಿಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಮ್ಮ ಕರ್ಮಗಳು ಸಹ ಒಳ್ಳೆಯ ಉದ್ದೇಶವನ್ನು ಹೊಂದಿದಾಗ ನಾವು ಮಾಡಿದ ಪೂಜಾ ವ್ರತಗಳು ಅದಕ್ಕೆ ತಕ್ಕ ಹಾಗೆ ಪ್ರತಿಫಲವನ್ನು ತಂದುಕೊಡ್ತವೆ. ಈ ಮಾಹಿತಿಯನ್ನು ನಾವು ಕರೆಕ್ಟಾಗಿ ನೆನ್ಪಿಟ್ಕೊಂಡು ನಾವು ವ್ರತದ ಆಚರಣೆಯನ್ನು ಮಾಡಬೇಕು ಸ್ನೇಹಿತರೆ. ಭಗವಂತನಿಗೆ ನೀವು ಪೂಜೆ ಮಾಡೋಕ್ಕಾಗದಿದ್ರೂ ಪರವಾಗಿಲ್ಲ, ಒಂದು ತುಳಸಿ ದಳವನ್ನು ನಾರಾಯಣನ ಪಾದದಲ್ಲಿಟ್ಟು ನಾವು ಶುದ್ಧವಾದ ಭಾವದೊಂದಿಗೆ ಸಮರ್ಪಣೆ ಮಾಡಿ ಈ ವ್ರತದ ಆಚರಣೆಯನ್ನು ಮಾಡಿದರೂ ಸಾಕು ಸ್ನೇಹಿತರೆ. ಖಂಡಿತ ಆ ಮಹಾಲಕ್ಷ್ಮೀ ನಾರಾಯಣರ ಕೃಪೆ ನಮಗೆ ಸಿಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯ ಜೊತೆಗೆ ನಾವು ಅಂದ್ಕೊಂಡ ಎಲ್ಲ ಕೆಲಸಗಳು ಕಾಲಕ್ಕೆ ಸರಿಯಾಗಿ, ಸಮಯಕ್ಕೆ ಸರಿಯಾಗಿ ಆಗ್ತಾ ಆಗ್ತಾ ಹೋಗ್ತವೆ. ನಮಗೆ ಜೀವನದಲ್ಲಿ ನಾವು ಉನ್ನತಿಯನ್ನು ಹೊಂದುತ್ತಾ ಇದ್ದೀವಿ ಅನ್ನುವ ಅನುಭವ ಕೂಡ ನಮಗೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಉದ್ದೇಶ, ಕರ್ಮದ ಉದ್ದೇಶ ಒಳಿತಾಗಿರಬೇಕು. ಖಂಡಿತ ಅದಕ್ಕೆ ತಕ್ಕ ಹಾಗೆ ಫಲಗಳು ನಮಗೆ ಸಿಗ್ತಾ ಹೋಗ್ತವೆ. ಇದನ್ನು ನೆನಪಿಟ್ಕೊಂಡು ನಾವು ಯಾವುದೇ ವ್ರತ ಪೂಜೆ ನಿಯಮಗಳನ್ನು ಪಾಲಿಸಬೇಕು. ಆಗ ಖಂಡಿತ ನಮಗೆ ಅದರ ಫಲ ಸಿಗತ್ತೆ ಸ್ನೇಹಿತರೆ. ಹಾಗೆ ಈ ಹಾಗೆ ಈ ವ್ರತದ ಆಚರಣೆ ಹಾಗೆ ಹಾಗೆ ಸ್ನೇಹಿತರೆ, ನಾವು ಪಾರಾಯಣದ ಸಮಯದಲ್ಲಿ ನಾವು ಏಕಾದಶಿಯ ವ್ರತವನ್ನು ಏಕಾದಶಿಯ ವ್ರತವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಈ ಕಥೆಯನ್ನು ನಾವು ಕೇಳಲೇಬೇಕಾಗುತ್ತೆ ಸ್ನೇಹಿತರೆ. ಈ ಉತ್ಪನ್ನ ಏಕಾದಶಿಯ ಕಥೆಯನ್ನು ಹೇಳ್ತೀನಿ ಕೇಳಿ ಸ್ನೇಹಿತರೆ. ಹಿಂದೆ ಮುರಾ ಅನ್ನುವ ರಾಕ್ಷಸ ಇರ್ತಾನಂತೆ. ತುಂಬ ದೇವತೆಗಳಿಗೆ ಉಪಟಳ ಕೊಡ್ತಾ ಇರ್ತಾನಂತೆ, ಕಾಡಾಟಗಳನ್ನು ಕೊಡ್ತಾ ಇರ್ತಾನಂತೆ. ಯಾವುದೇ ರೀತಿ ದೇವತೆಗಳು ನೆಮ್ಮದಿಯಾಗಿರ್ಲಿಕ್ಕೆ ಬಿಡೋದೇ ಇಲ್ಲ ಈ ಮುರಾ ಅನ್ನುವ ರಾಕ್ಷಸ. ಇಂತಹ ಸಂದರ್ಭದಲ್ಲಿ ದೇವತೆಗಳೆಲ್ಲರೂ ವಿಷ್ಣುವಿನ ಮೊರೆ ಹೋಗ್ತಾರಂತೆ. ಆಗ ವಿಷ್ಣುವು ಈ ಮುರಾ ಅನ್ನುವ ರಾಕ್ಷಸನ ಜೊತೆ ಯುದ್ಧವನ್ನು ಮಾಡ್ತಾನಂತೆ. ಇವರಿಬ್ಬರ ಮಧ್ಯೆ ಘೋರವಾದ ಯುದ್ಧ ನಡೆಯುತ್ತಂತೆ. ಆ ಯುದ್ಧ ಮುಗಿಯೋದೇ ಇಲ್ಲ. ಎಷ್ಟೇ ವಿಷ್ಣುವು ಈ ಮುರಾ ಎನ್ನುವ ರಾಕ್ಷಸನ ಮೇಲೆ ಪ್ರಹಾರ ನಡೆಸಿದಾಗಲೆಲ್ಲ ಆ ಮುರಾ ಅನ್ನುವ ರಾಕ್ಷಸ ಅದರಿಂದ ತಪ್ಪಿಸ್ಕೊಳ್ತಾ ಇರ್ತಾನಂತೆ. ಇದರಿಂದ ವಿಷ್ಣು ಚಿಂತಾಕ್ರಾಂತನಾಗ್ತಾನಂತೆ ಮತ್ತು ಆಯಾಸ ಕೂಡ ಗೊಳ್ತಾನಂತೆ. ಇಂತಹ ಸಂದರ್ಭದಲ್ಲಿ ಅವನು ಹಿಮಾವತಿ ಎನ್ನುವ ಗುಹೆಯನ್ನು ಪ್ರವೇಶ ಮಾಡಿ ಅಲ್ಲಿ ಸ್ವಲ್ಪ ಹೊತ್ತು ನಿದ್ರೆ ಮಾಡುವ ನಿದ್ರೆ ಮಾಡುವ ಅಂದರೆ ನಿದ್ರೆ ಮಾಡೋದಿಲ್ಲ ಭಗವಂತ, ಧ್ಯಾನಕ್ಕೆ ಜಾರ್ತಾನೆ ಅನ್ನುವ ಕಲ್ಪನೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಧ್ಯಾನಕ್ಕೆ ವಿಷ್ಣುವು ತನ್ನ ಮಾಯೆಯನ್ನು ಈ ರೀತಿಯಾಗಿ ಸೃಷ್ಟಿ ಮಾಡೋದಲ್ಲಿ ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ಭಗವಂತ ಭಕ್ತರನ್ನ ಇಂಥ ಕಷ್ಟದಲ್ಲಿ ಬಿಟ್ಟು ಯಾವತ್ತಿಗೂ ಮಲಗೋದಿಲ್ಲ ಅಲ್ವಾ ಸ್ನೇಹಿತರೆ. ಅಲ್ಲಿ ಅವರು ಮಲಗೋ ನಾಟಕವನ್ನು ಮಾಡ್ತಾ ಇದ್ದಾರೆ ಅಂದರೆ ಖಂಡಿತ ಅದಕ್ಕೆ ಒಂದು ಉದ್ದೇಶ ಕಾರಣ ಇದ್ದೇ ಇರುತ್ತೆ ಸ್ನೇಹಿತರೆ. ಅದೇ ರೀತಿ ವಿಷ್ಣುವು ನಿದ್ರೆಗೆ ಜಾರಿದಾಗ ಆ ಸಮಯದಲ್ಲಿ ಮುರಾ ರಾಕ್ಷಸನಿಗೆ ಈ ವಿಚಾರ ಗೊತ್ತಾಗಿ ಅವನು ಆ ಗುಹೆಯನ್ನು ಪ್ರವೇಶ ಮಾಡಿ ವಿಷ್ಣುವಿನ ಮೇಲೆ ಪ್ರಹಾರ ನಡೆಸಬೇಕು ಅನ್ನೋ ಸಂದರ್ಭದಲ್ಲಿ ವಿಷ್ಣುವಿನ ದೇಹದಿಂದ ಒಂದು ಅಗಮ್ಯ ಚೈತನ್ಯವಾದ ಒಂದು ಸುಂದರವಾದ ಕನ್ಯೆ ಉತ್ಪತ್ತಿ ಆಗ್ತಾಳಂತೆ. ಅವಳು ವಿಷ್ಣುವಿನ ದೇಹದಿಂದ ಹೊರಗೆ ಬಂದು ಈ ಮುರಾ ಎನ್ನುವ ರಾಕ್ಷಸನೊಂದಿಗೆ ಕಾದಾಡ್ತಾಳಂತೆ. ಅವಳು ಘೋರವಾದ ಯುದ್ಧವನ್ನು ನಡೆಸಿದಾಗ ಮುರಾ ಹತ್ಯೆ ಆಗ್ತಾನಂತೆ. ಮುರನ ವಧೆಯನ್ನ ಮಾಡಿದ ಈ ಸುಂದರಿ ರೂಪವತಿ ಕನ್ಯೆ ಮಾಡ್ತಾಳೆ. ಈ ಸಂದರ್ಭದಲ್ಲೇ ಸರಿಯಾಗಿ ವಿಷ್ಣುವಿಗೆ ಎಚ್ಚರವಾಗತ್ತೆ. ವಿಷ್ಣುವು ಎಚ್ಚರಗೊಂಡು ಆಘಾತಕ್ಕೆ ಒಳಗಾಗುವ ನಾಟಕ ಮಾಡ್ತಾನೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ಇದೆಲ್ಲ ಪೂರ್ವ ನಿರ್ಧಾರಿತವಾಗಿರುತ್ತೆ. ಈ ರೀತಿ ಆದಾಗ ಯಾರು ತನ್ನದೇ ಆದ ಮಾಯಾ ಸ್ವರೂಪ, ತನ್ನದೇ ಆದ ಅಂಶ ಅಂತೇಳಿ ವಿಷ್ಣುವಿಗೆ ತಿಳಿಯುತ್ತಂತೆ. ಆಗ ವಿಷ್ಣುವು ಅವಳನ್ನು ಹರಿಸಿ ಆಶೀರ್ವಾದಿಸ್ತಾನಂತೆ. ನಿನ್ನ ಹೆಸರಲ್ಲಿ ಈ ಉತ್ಪನ್ನ ಏಕಾದಶಿಯ ವ್ರತದ ಆಚರಣೆಯನ್ನು ಯಾರು ಮಾಡ್ತಾರೋ, ಹಾಗೆ ನನ್ನ ಜೊತೆಗೆ ನಿನ್ನನ್ನು ಯಾರು ಇವತ್ತು ಈ ಉತ್ಪನ್ನ ದೇವಿಯನ್ನು ಸ್ಮರಣೆ ಮಾಡ್ತಾರೋ ಅವರ ಎಲ್ಲ ಕಷ್ಟಗಳು, ದುಃಖಗಳು, ಪಾಪಗಳು ನಾಶವಾಗುವುದರ ಜೊತೆಗೆ ತೀರ್ಥಕ್ಷೇತ್ರ ಯಾತ್ರೆ ಮಾಡಿದ ಪುಣ್ಯ ಅವರಿಗೆ ಸಿಗುತ್ತೆ ಅಂತ ಹೇಳಿ ವಿಷ್ಣುವು ಅವಳಿಗೆ ಕೊಡ್ತಾನಂತೆ ಸ್ನೇಹಿತರೆ. ಹಾಗಾಗಿ ಈ ದಿನ ನಾವು ಉತ್ಪನ್ನ ಏಕಾದಶಿಯ ವ್ರತದ ಆಚರಣೆ ಮಾಡಬೇಕು. ಉತ್ಪನ್ನ ಏಕಾದಶಿಯ ವ್ರತದ ಮಹಿಮಾ ಕಥೆಯಾಗಿದೆ. ಹಾಗೆ ಈ ಉತ್ಪನ್ನ ಏಕಾದಶಿಯಲ್ಲಿ ದಾನ ಧರ್ಮದ ಸೇವೆಯನ್ನು ನಿಸ್ಸಹಾಯಕರಿಗೆ ಮಾಡಬೇಕು ಸ್ನೇಹಿತರೆ. ಪ್ರಾಣಿ ಪಕ್ಷಿಗಳಿಗೆ ಆಗಿರ್ಬೋದು, ನಿಸ್ಸಹಾಯಕರಿಗೆ ಆಗಿರ್ಬೋದು, ಕೈಲಾದ ದಾನ ಧರ್ಮದ ಸೇವೆಯನ್ನು ಕೂಡ ಮಾಡಬೇಕು. ಅದು ಕೂಡ ಏಕಾದಶಿಯ ಆಚರಣೆಯ ಒಂದು ಭಾಗವಾಗಿರುತ್ತೆ. ಹಾಗಾಗಿ ನಮ್ಮ ಕೈಲಾದ ಸಹಾಯವನ್ನು ನಾವು ಯಾರಿಗಾದರೂ ನಿಸ್ಸಹಾಯಕರಿಗೆ ಮಾಡಲೇಬೇಕು ಸ್ನೇಹಿತರೆ. ಇದು ಏಕಾದಶಿ ವ್ರತದ ಆಚರಣೆಯಾಗಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಹಾಗೆ ನಾವು ಮಂಗಳವಾರ, ಬುಧವಾರ ಎರಡೂ ದಿನ ಕೂಡ ಏಕಾದಶಿ ವ್ರತದ ಆಚರಣೆಯನ್ನು ಮಾಡಿ ದ್ವಾದಶಿ ಮತ್ತು ಏಕಾದಶಿ ತಿಥಿಯಂದು ಮತ್ತು ದ್ವಾದಶಿ ತಿಥಿಯಂದು ಕೂಡ ನಾವು ಈ ಏಕಾದಶಿ ವ್ರತದ ಆಚರಣೆಯನ್ನು ಮಾಡಿಕೊಂಡು ಗುರುವಾರ ಬೆಳಗ್ಗೆ ನಾವು ಪಾರಾಯಣವನ್ನು ಮುಗಿಸಿ ನಾವು ವ್ರತದ ಆಚರಣೆಯನ್ನು ಮುಗಿಸ್ಬೋದು ಸ್ನೇಹಿತರೆ. ಒಂದೇ ದಿನ ಮಾಡ್ಕೊಳ್ಳೋರು ಒಂದೇ ದಿನನೂ ಮಾಡ್ಕೊಳ್ಬಹುದು, ಆದರೆ ಎರಡು ದಿನ ಆಚರಣೆ ಬಹಳ ಪುಣ್ಯವನ್ನು ನಮಗೆ ತಂದುಕೊಡುತ್ತೆ. ಬುಧವಾರ ದ್ವಾದಶಿಯಲ್ಲೂ ಕೂಡ ನಾವು ಏಕಾದಶಿ ವ್ರತದ ಆಚರಣೆಯನ್ನು ಮಾಡ್ತಾ ಉಪವಾಸವನ್ನು ಕೈಗೊಂಡ್ರೆ ಖಂಡಿತ ಏಕಾದಶಿಯ ಪೂರ್ಣ ಫಲ ನಮಗೆ ಸಿಗುತ್ತೆ ಸ್ನೇಹಿತರೆ. ಎಷ್ಟು ಸಾಧ್ಯನೋ ನಿಮ್ಮ ಕೈಲಿ ಎಷ್ಟು ಮಾಡೋಕ್ಕಾಗುತ್ತೋ ಅಷ್ಟು ಉಪವಾಸದ ಆಚರಣೆಯನ್ನು ಮಾಡಿ ಹರಿನಾಮ ಸ್ಮರಣೆಯನ್ನು ಮಾಡ್ತಾ ಒಳ್ಳೆಯದನ್ನು ಚಿಂತನೆ ಮಾಡ್ತಾ ಭಗವಂತನ ಸ್ಮರಣೆಯನ್ನು ಮಾಡ್ತಾ ನಾವು ಈ ಏಕಾದಶಿ ವ್ರತದ ಆಚರಣೆಯನ್ನು ಮಾಡೋಣ ಸ್ನೇಹಿತರೆ. ಹಾಗೆ ಯಾರಿಗೆಲ್ಲ ಆಗೋದಿಲ್ಲ ಅಂದರೆ ಕೆಲವರಿಗೆ ಏಕಾದಶಿ ವ್ರತದ ಆಚರಣೆಯನ್ನು ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಆದರೆ ಕೆಲವೊಂದು ಸರಿ ಅವರು ಮಾತ್ರೆ ಔಷಧಿಗಳನ್ನು ತಗೊಳ್ಳೋದಿರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಹೇಗೆ ಉಪವಾಸವನ್ನು ಎರಡು ದಿನ ಮಾಡಬೇಕು ಅಂದರೆ ಖಂಡಿತ ನಾಳೆ ನೀವು ಮಂಗಳವಾರ ಆಚರಣೆ ಮಾಡೋರು ಹಾಲು ಹಣ್ಣನ್ನು ಸೇವನೆ ಮಾಡಿರಿ. ಬುಧವಾರದ ದಿನ ನೀವು ರಾತ್ರಿ ಏನಾದರೂ ಇಲ್ಲ ಬೆಳಗ್ಗೆ ನಾವು ಮಾತ್ರೆ ಮೆಡಿಷನ್ ತಗೊಳ್ಳೋದಿದೆ ಅನ್ನೋರು ನೀವು ಉಪ್ಪಿಟ್ಟು ಇಲ್ಲವೇ ಶಾಬಕ್ಕಿ ಕಿಚಡಿಯನ್ನು ಮಾಡಿಕೊಂಡು ತಿಂದು ನೀವು ಔಷಧಿಯನ್ನು ತಗೊಳ್ಬೋದು ಸ್ನೇಹಿತರೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತಲ್ಲ, ಹಾಗಾಗಿ ನೀವು ಆಗಾಗ ಸ್ವಲ್ಪ ಮಟ್ಟಿಗೆ ಕೈ ಸೇವನೆಯನ್ನು ಮಾಡಿ ಆದಷ್ಟು ಭಗವಂತನ ನಾಮಸ್ಮರಣೆ ಮಾಡ್ತಾ ಈ ಏಕಾದಶಿ ಆಚರಣೆಯನ್ನು ನಾವೆಲ್ಲರೂ ಮಾಡೋಣ, ಅದರ ಫಲವನ್ನು ಪಡೆದುಕೊಳ್ಳೋಣ ಅಂತ ತಿಳಿಸ್ತಾ ಸ್ನೇಹಿತರೆ, ಈ ಏಕಾದಶಿ ಆಚರಣೆಯನ್ನು ನಾವೆಲ್ಲರೂ ಆದಷ್ಟು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಮಾಡೋಣ. ಮಹಾಲಕ್ಷ್ಮೀ ನಾರಾಯಣರ ಕೃಪೆಗೆ ಹಾಗೂ ಉತ್ಪನ್ನ ದೇವಿಯ ಕೃಪೆಗೂ ಕೂಡ ಪಾತ್ರರಾಗಿ ನಮ್ಮ ಜೀವನದಲ್ಲಿ ಅದರ ಫಲವನ್ನು, ಏಕಾದಶಿ ವ್ರತದ ಆಚರಣೆಯ ಫಲವನ್ನು ಭೋಗಿಸೋಣ ಅಂತೇಳಿ ತಿಳಿಸ್ತಾ ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.